ಇದು ಏನು ಬರುತ್ತೆ ಸರ್, ಈಗ ಈ ಥರ ಫುಲ್ ಹಣ್ಣೆ ಇದೆಯಲ್ಲ, ಇದು ಎಲ್ಲ ಹಿರಿಯೂರಲ್ಲಿ ನಮ್ಮ ಕಾಂಟ್ಯಾಕ್ಟ್ ಇದ್ದಾರೆ, ದಬ್ಬ ಗಾಡಿಯವರು ಅವರು ಇರ್ತಾವಲ್ಲ, ಅವರು ಕಳಿಸ್ಬಿಡ್ತೀವಿ.
ಓಕೆ. ಹಾಂ ಹಾಂ, ಹೌದೌದು.
ಈ 15 ಗಿಡದಾಗ ಹಾಕಿರೋ ಬಂಡವಾಳ ಅಂತೂ ಪಕ್ಕ ತೆಗಿಲೇಬೋದು.
ಅದು ಬರುತ್ತೆ ಸರ್. ಇದು ಕಾಯಿ ಎತ್ಕೊಳ್ಳಿ, ಎಷ್ಟು ಕೆಜಿ ಬರ್ಬೋದು?
ಇದು 3.5ರಿಂದ 4 kg ಬರುತ್ತೆ ಸರ್. ಇದು ಲಾಂಗ್ ಕಾಯಿ ಅಂತ.
ಹಾಂ ಹಾಂ ಹಾಂ. ಸೊ ನಿಮ್ಮ ಪ್ರಕಾರ ರೈತರು ಯಾವ್ದು ಬೆಳೆದ್ರೆ ಚೆನ್ನಾಗಿರುತ್ತೆ, ಪಂದ್ರನಾ ಇಲ್ಲ RED LEADY?
ಇದು 15 ಬೆಳಿಬೇಕು ಸರ್. ಇದು ಮೇಂಟೆನೆನ್ಸ್ ಫುಲ್ ಕಮ್ಮಿ ಸರ್ ಇದು.
ಪಂದ್ರ. ಹಾಂ, ಖರ್ಚು ಕಡಿಮೆ ರೈತರಿಗೆ.
ಹೌದು ಸರ್. ನಮ್ಮ ಹೆಸರು ಸಿದ್ದೇಶ್ ಸರ್.
ಹಾಂ
ನಾವಿಲ್ಲಿಗೆ ಲೇಬರ್ ಕೆಲಸ ಮಾಡ್ತಿದ್ದೀನಿ.
ಹಾಂ
ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ನಲ್ಲಿ ನಮ್ಮ ಓನರು ನದೀಮ್ ಅಂತ.
ಹಾಂ.
ಅವ್ರದ್ದೆಲ್ಲ ಡೆಲ್ಲಿ ಕಟಿಂಗು, ರಾಜಸ್ಥಾನ, ಡೆಲ್ಲಿ, UP ಎಲ್ಲ ಕಳಿಸ್ತಾರೆ. ಈ ಕಾಯಿ ಇದೆ ಸರ್, ಕಾಯಿ.
ಸೊ ನಿಮ್ಮದು ಮೇನು ಏನೇನು ಹಣ್ಣುಗಳು ತೊಗೊತೀರಾ ನಿಮ್ಮ?
ಇದು ಸಸಿನೂ ಕೊಡ್ತೀವಿ, 15 ನಂಬರ್ ಅಂತ.
ಹಾಂ ಹ್ಞೂ
ಇವಾಗ ಡೆಲಿವರಿ ಎಲ್ಲದಕ್ಕೂ ಎಲ್ಲಿದ್ದ ಡಿಸ್ಟಿಕ್ಕು, ತುಮಕೂರು ಡಿಸ್ಟಿಕ್ಕು, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕಲ್ಲಿ ಎರಡು ಜಿಲ್ಲೆಯಲ್ಲಿ ನಾವು 15 ಗಿಡ ಕೊಡ್ತಾಯಿದ್ದೀವಿ ಸರ್.
ಹಾಂ.
ನಾವು ಚಿತ್ರದುರ್ಗ ಎಲ್ಲ ಕಡೆ ಕೊಡ್ತಾಯಿದ್ದೀವಿ ಸರ್ ನಾವೇ.
ತುಮಕೂರು, ಚಿತ್ರದುರ್ಗ ಎಲ್ಲ ಕಡೆ ಕೊಡ್ತಾ ಇದ್ದೀರಾ. ಸೊ ಡೆಲ್ಲಿ ಕಟಿಂಗ್ ಅಂತ ಹೇಳಿದ್ರಿ, ಡೆಲ್ಲಿ ಕಟಿಂಗ್ ಅಂದರೆ ಯಾವ ಥರ, ಏನು ಅದು ಯಾವ ರೀತಿ ಇರುತ್ತೆ?
ಅದು ಸರ್ ಒಂದು ಸ್ವಲ್ಪ ಲೈಟ್ ಪಟ್ಟೆ ಇದ್ದ ಬರುತ್ತೆ ಸರ್.
ಹಾಂ
ಲೈಟ್ ಪಟ್ಟೆ ಒಂದು ಸ್ವಲ್ಪ ಹಚ್ಚಕಾಯಿ ಎಲ್ಲ ಆ ಥರದ ಸೈಜ್ ಕಾಯಿ 1.5 kg ಮೇಲಿಂದ ಹೊಡಿತೀವಿ ಸರ್ ನಾವು.
ಹಾಂ, 1.5 kg. So ಅದು ಹಣ್ಣಾಗಿರ್ಬೇಕಾ, ಕಾಯಿ ಇರ್ಬೇಕಾ, ಯಾವ ಥರ ಇರಬೇಕು ಅದು?
1.5 kg ಮೇಲಿಂದ. ಇಲ್ಲ ಸರ್, ಲೈಟ್ ಪಟ್ಟೆ ಇರ್ಬೇಕು ಸರ್. ಲೈಟ್ ಪಟ್ಟೆ, ಲೈಟಾಗಿರೋ ಪಟ್ಟೆ.
ಲೈಟಾಗಿರ್ಬೇಕಾ? ಹಾಂ ಹಾಂ.
ಕೆಳಗಡೆ ರೌಂಡ್ ಏನು ಬರುತ್ತೋ ಅದೆಲ್ಲ ಸುತ್ತರ ಇರೋ ಕಟ್ ಮಾಡ್ತೀವಿ ಸರ್ ನಾವು.
ಸೊ ಇಲ್ಲಿ ಗಿಡದಲ್ಲಿ ಕಾಣ್ತದಲ್ಲ, ಇದರಲ್ಲಿ ಎಷ್ಟು ಡೆಲ್ಲಿ ಕಾಯಿ ಬರ್ತವೆ, ಎಷ್ಟು ಲೋಕಲ್ ಇದೆ ಸರ್ ಇದು?
ಈಗ ಸರ್ 1 2 3 4 5,
ಹಾಂ ಹಾಂ, ಕಿತ್ಬಿಡಿ, ಕಿತ್ಬಿಡಿ.
ಅದು 1 2
ಹಾಂ ಹಾಂ
3
ಹಾಂ
4
ಹಾಂ
5, ಇಲ್ಲೊಂದು ಬರುತ್ತೆ ಸರ್.
ಹಾಂ. ಓಕೆ.
ಆರು ಕಾಯಿ ಕೀಳ್ತೀವಿ ಸರ್.
ಆರು ಕಾಯಿ,
6 ಕಾಯಿ ಕೀಳ್ತೀವಿ ಸರ್. ಒಂದು ಕಾಯಿ, ಒಂದು ಗಿಡದಲ್ಲಿ 6 ಕಾಯಿ ಕೀಳ್ತೀವಿ ಸರ್. ಈಗ ನೋಡಿ, ಈ ಪಟ್ಟೆ ಇದೆ ಅಲ್ಲ ಸರ್, ಲೈಟ್ ಪಟ್ಟೆ ಇದು.
ಆರು ಕಾಯಿ. ಹಾಂ ಹಾಂ ಹಾಂ.
ಈ ಪಟ್ಟೆ ಇದೇನಿದೆ ಇದೆಲ್ಲ ಕಟ್ ಮಾಡ್ತೀನಿ ಸರ್.
ಡೆಲ್ಲಿ ಕಟ್ಟಿಂಗು.
ಹೌದು ಸರ್.
ಈಗ ತುಂಬ ಹಣ್ಣಾಗಿರೋ ಕಿತ್ತರೆ ಪ್ರಾಬ್ಲಮ್ ಆಗುತ್ತಾ?
ತುಂಬ ಪ್ರಾಬ್ಲಮ್ ಅದು ಹಣ್ಣು ಕೀಳಲ್ಲ ಸರ್. ಇಲ್ಲ ಬೆಂಗಳೂರಿಗೆ ಸರ್. ಈಗ ಇಲ್ಲಿ ಇದೆ, ಈ ಸೈಜ್ ಇದೆಯಲ್ಲ, ಇದು ಚಿಕ್ಕ ಕಾಯಿ, ಇದೆಲ್ಲ ಬೆಂಗಳೂರು ಲೋಕಲ್.
ಹಾಂ ಹಾಂ. ಕೀಳಿ ಕೀಳಿ ನೋಡೋಣ.
ಈಗ ಈ ಕಾಯಿ ಎಲ್ಲ ಲೋಕಲ್ ಮಾಡ್ತೀವಿ ಸರ್.
ಲೋಕಲ್ ಅಂದರೆ ಈಗ ಬೇಗ ಹಣ್ಣಾಗಿರೋದ್ರಿಂದ ಇದು ತಡೆಯೋದಿಲ್ಲ ಅಂತನಾ?
ಇದು ಬೆಂಗಳೂರಿಗೆ ಈ ಕಟಿಂಗ್. ಹಾಂ, ತಡೆಯೋದಿಲ್ಲ ಸರ್. ಇಲ್ಲ ಲೋಕಲಲ್ಲೇ ಕಟ್ ಮಾಡಿಸ್ತೀವಿ ಸರ್. ಹಿರಿಯೂರು ಆ ಥರದಲ್ಲಿ ಲೋಕಲಲ್ಲಿ ನಾವೇ ಕಾಂಟ್ಯಾಕ್ಟ್ ಕೊಟ್ಬಿಟ್ಟು ತಗೊಂಡೋಗ್ಬಿಟ್ಟು ಅಲ್ಲೇ ಡೆಲಿವರಿ ಕೊಡಿಸ್ತೀವಿ sir.
ಹಾಂ ಹಾಂ. Okay okay
okay sir. ಇದು ಏನು ಬರುತ್ತೆ ಸರ್, ಈಗ ಈ ಥರ ಫುಲ್ ಹಣ್ಣೆ ಇದೆಯಲ್ಲ, ಇದು ಎಲ್ಲ ಹಿರಿಯೂರಲ್ಲಿ ನಮ್ಮ ಕಾಂಟ್ಯಾಕ್ಟ್ ಇದ್ದಾರೆ, ದಬ್ಬ ಗಾಡಿಯವರು ಅವರು ಇರ್ತಾವಲ್ಲ, ಅವರು ಕಳಿಸ್ಬಿಡ್ತೀವಿ.
ಓಕೆ. ಹಾಂ ಹಾಂ. ಹೌದೌದು.
ಇಂಥ ತೋಟದಲ್ಲಿ ಇಂಥ ಊರು, ಆ ತೋಟದಲ್ಲಿ ಇದೆ ನೋಡಿರಿ ಹಣ್ಣು, ಹೋಗಿ ನಿಮ್ಗೆ ಏನು ರೇಟ್ ಮಾತಾಡ್ಕೊಂಡು ಕಟ್ ಮಾಡ್ಕೊಂಬನ್ನಿ.
ಹ್ಞೂ ಹ್ಞೂ ಹ್ಞೂ. ಸೊ ನೀವು ಹಂಗಾರೆ ಹಣ್ಣು ತೊಗೊಳೋದಿಲ್ಲ ಅಂದರೆ ಓವರ್ ಹಣ್ಣು ತೊಗೊಳಲ್ಲ, Only Delhi cutting.
ಕಾಂಟ್ಯಾಕ್ಟು ಹಣ್ಣು ಓವರ್ ಹಣ್ಣು ತಗೊಳ್ಳಲ್ಲ ಸರ್, ತಗೊಳ್ಳ sir. Okay sir, Delhi cutting.
So ನೀವು ಒಂದ್ಸರಿ ಕಟಿಂಗ್ ಮಾಡಿದ್ಮೇಲೆ ಎಷ್ಟು ದಿನ ಮತ್ತೆ ಹಣ್ಣು ಬರೋಕೆ
ತಿರ್ಗಾ ಒಂದು 19-21 ದಿನ ಸರ್ ವೆಯ್ಟ್ ಮಾಡ್ಬೇಕು ಸರ್.
ಅಲ್ಲೇವರೆಗೂ ವೆಯ್ಟ್ ಮಾಡಬೇಕು? ಹ್ಞೂ, ಪಟ್ಟೆ ಬರಬೇಕು.
ಯಾವತ್ತು ತಿರ್ಗ ಮತ್ತೆ ಪಟ್ಟೆ ಬರ್ಬೇಕಲ್ಲ ಸರ್, ಅದು ಪಟ್ಟೆ ಬರ್ಬೇಕು ಸರ್, ಹಂಗಾಗ್ಬಿಟ್ಟು.
ಹಾಂ ಹಾಂ ಹಾಂ. ಸೊ ಇದರಲ್ಲೂ ಬಂದಿದೆಯಾ ಡೆಲ್ಲಿ ಕಟಿಂಗ್ ನೀವು?
ಇದರಲ್ಲಿ ಬಂದಿದೆ ಸರ್. ಇಲ್ಲಿ ಇದರಲ್ಲಿ 3 4 ಕಾಯಿ ಬಂದಿದೆ.
ಹಾಂ ಹಾಂ ಹಾಂ.
ಈ ಕಡೆ ಎರಡು, ಈ ಕಡೆ ಎರಡು, ಈ ಕಡೆ ಇದೊಂದು ಕಾಯಿ ಬಂದಿದೆ ಸರ್.
ಓಕೆ. ಹ್ಞೂ. ಸೊ ಇದು ಲೋಕಲ್ ಈ ಥರ ಕಾಯಿ ಕೀಳೋದಿಲ್ಲಲ್ಲ?
ಇಲ್ಲ ಇಲ್ಲ ಸರ್, ಇದು ಕಾಯಿ ಬಂದರೆ ಎಲ್ಲ ಫುಲ್ ಕಚ್ಚಾ ಆಗ್ಬಿಡುತ್ತೆ ಸರ್. ಇದು ಬ್ಲ್ಯಾಕ್ ಥರ ಬರುತ್ತೆ.
ಹಾಂ ಹಾಂ ಹಾಂ
ಈ ಥರ ಕಾಯಿ ಕಟ್ ಮಾಡೋದಿಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ 3 ಕಾಯಿ ಬಂದಿದೆ ಸರ್ ಈ ಥರ ಸರ್ ಈ ಕಾಯಿ.
ಹ್ಞೂ. ಸೊ ನೀವು ಪಂದ್ರ ಒಂದೇನಾ, ರೆಡ್ ಲೇಡಿ ಅದೆಲ್ಲ ಏನು?
ರೆಡ್ ಲೇಡಿ ಈ ವರ್ಷದಲ್ಲಿ ಇಲ್ಲ ಸರ್, ಎಲ್ಲ ಒಂಥರ ರೋಗ ಆಗ್ಬಿಟ್ಟಿದೆ.
ಹ್ಞೂ.
ಹಂಗಾಗಿ ಯಾವುದೂ ಈ ಸರಿ ಡೆಲಿವರಿ ಕೊಟ್ಟೇ ಇಲ್ಲ ನಾವು
ಸೊ ನಿಮಗೆ ಅನ್ಸೋ ಪ್ರಕಾರ ರೈತರಿಗೆ ಯಾವ್ದು ಬೆಳೆದ್ರೆ ಒಳ್ಳೇದು? ಪಂದ್ರ ಬೆಳೆದ್ರೆ ಒಳ್ಳೇದಾ, ರೆಡ್?
ಸರ್. 15 ಸರ್, ಅವ್ರಿಗೆ ಮೇಂಟೆನೆನ್ಸ್ ಫುಲ್ ಕಮ್ಮಿ ಇದೆ.
ಹಾಂ ಹಾಂ
ಇದು 15 ಬೆಳೆದ್ರೇ ಅವ್ರಿಗೊಂದು ವರ್ಕೌಟ್ ಆಗುತ್ತೆ, ಅವ್ರಿಗೊಂದು ಧೈರ್ಯ ಇರುತ್ತೆ ಸರ್ ಅದು.
ಹಾಂ. ಸೊ ನಾನು ಕೇಳೋ ಪ್ರಕಾರ ಈಗ ಕೆಲವೊಂದು ಕಡೆ ಹೇಳ್ತಾರೆ ಪಂದ್ರಗೆ ಅಂದರೆ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಮಾರ್ಕೆಟ್ ಇಲ್ಲ, ಮಾರ್ಕೆಟ್ ಇಲ್ಲ. ಮಾರ್ಕೆಟಿಂದ ಕೇಳೋದು ಗೊತ್ತಾ ಸರ್, ಏನು ಗೊತ್ತಾ, ಇದು ರೆಡ್ ಲೇಡಿಗೆ ಫುಲ್ ಮೇಂಟೆನೆನ್ಸ್ ಮಾಡಿದ್ರು ಎಲ್ಲ ಮುತ್ರ ರೋಗ ಬರುತ್ತೆ ನೋಡಿ, ಈ ಥರ ಬರುತ್ತಿಲ್ಲ, ಎಲ್ಲ ಬರುತ್ತೆ.
ಹಾಂ ಹಾಂ ಹಾಂ
ತಿರ್ಗಿ ಕಾಯಿ ಬರಲ್ಲ, ಸೈಜ್ ಬರಲ್ಲ, ವಿತ್ತಿನ ಮೇಂಟೆನೆನ್ಸ್ ಬರಲ್ಲ.
ಹಾಂ ಹಾಂ.
ಹಾಕಿದ ಬಂಡವಾಳ ತಗೊಳಕ್ಕೂ ಆಗಲ್ಲ. ಈ 15 ಗಿಡದಾಗ ಹಾಕಿರೋ ಬಂಡವಾಳ ಅಂತೂ ಪಕ್ಕ ತೆಗಿಲೇಬೋದು ಮೇಂಟೆನೆನ್ಸ್.
ಅಂದರೆ ಮೇಂಟೆನೆನ್ಸ್ ಜಾಸ್ತಿ, ಔಷಧಿ ಹೊಡಿಬೇಕು.
ಹೌದು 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 ಸರ್.
ಹಾಂ ಹಾಂ. ಬಟ್ ಇಲ್ಲೆಲ್ಲ ಗಿಡ ನಾನು ನೋಡ್ತಾ ಇದ್ದೀನಿ.
ಹಾಂ
ಸೊ ಚಿಕ್ಕ ಗಿಡಗಳನ್ನು ಚೆನ್ನಾಗಿ ಕಾಯಿ ತಗೊಂಡಿದೆ ಇದೆಲ್ಲ.
ಹ್ಞೂ ಸರ್, ಚಿಕ್ಕ ಗಿಡ ಎಲ್ಲ ಭಾರಿ ಚೆನ್ನಾಗಿ ತಗೊಂಡಿದೆ.
ಹಾಂ ಹಾಂ ಹಾಂ. ಹೌದು.
ಹ್ಞೂ ಈಗ ನೋಡಿ, ಗಿಡ ಎಲ್ಲ ಈ ಥರ ಎಲ್ಲ ಒಳ್ಳೆ ಸೂಪರಾಗಿದೆ ಸರ್ ಕಾಯಿ.
ಹಾಂ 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 ಹಾಂ
ನೋಡಲಿ, ಒಂದು ಮಚ್ಚೆ ಇಲ್ಲ ಏನಿಲ್ಲ, ಫುಲ್ಲು ನೈಸ್ ಇದೆ, ಭಾರಿ ಸೂಪರ್. ಈಗ ನೋಡಿ, ಈಗ ನೋಡಿ ಸರ್, ಇದು ಈ ಕಾಯಿ ಇದೆ ಅಲ್ಲ, ಫುಲ್ಲು ನೋಡಿ ಸರ್, ಇದು ಫುಲ್ಲು ಶೈನಿಂಗ್ ಇದೆ, ಈ ಶೈನಿಂಗ್ ಇದೆ.
ಹಾಂ ಹಾಂ. ಅಂದರೆ ನೀವು ಕಾಯಿನೂ ದಪ್ಪನೇ ಇರಬೇಕಲ್ಲ ನೀವು.
ಹ್ಞೂ ಸರ್, ಆದ್ರಾಗೇನಿಲ್ಲ ಸರ್, 1 kg ಲೆಕ್ಕಾಚಾರಕ್ಕಿದ್ರೆ ಅದು ಅಡ್ಜಸ್ಟ್ಮೆಂಟಿಂಗ್ ಮಾಡಿ ಹೊಡ್ಕೊಂತೀವಿ.
ಹಾಂ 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 ಹಾಂ.
ಈಗ ಈ ಚಿಕ್ಕದು ಬರುತ್ತಲ್ಲ ಇದು, ಇದ್ರ ಜೊತೆ ಇದು ಸೈಜ್ ಕಾಯಿ ಜೊತೆ ಸೇರ್ಕೊಂಡು ಅಡ್ಜಸ್ಟ್ಮೆಂಟಿಂಗ್ ಮಾಡಿ ಹೊಡ್ಕೊಂತೀವಿ ನಾವು.
ಓಕೆ ಓಕೆ.
ಒಟ್ಟಿಗೆ ಅದು ಪಟ್ಟೆ ಬಂದಿರ್ಬೇಕು ಸರ್, ಲೈಟ್ ಪಟ್ಟೆ ಬಂದಿರಬೇಕು.
ಬಟ್ಟೆ ಬಂದಿದೆ. ಹಾಂ ಹಾಂ ಹಾಂ.
ಹಂಗಾಗಿ ಅದು ಸೇರ್ಸಿ ಹೊಡ್ಕೊಂತೀವಿ ಸರ್.
ಓಕೆ.
ಹ್ಞೂ ಈ ಥರ ಕಾಯಿ ಇದ್ದರೆ ಎಲ್ಲೇ ಇರಲಿ ಸರ್, ಇಲ್ಲೇ ಅಂತಲ್ಲ, ನಮ್ಮ ಡಿಸ್ಟಿಕ್ 2 ಡಿಸ್ಟಿಕ್ನಾಗ ಎಲ್ಲಿದೆ ಸುತ್ತಮುತ್ತ ಸರೌಂಡಿಂಗ್ ಬಾರ್ಡ್ರಲ್ಲಿ ಇದ್ರೂ ಮಾಡ್ಕೊಂಬತ್ತೀವಿ ಸರ್ ನಾವು.
ಹ್ಞೂ. ಸೊ ರೈತರಿಗೆ ಏನಾದರೂ ಸಸಿ ಬೇಕಂದ್ರೆ ನಿಮ್ಮ ಕಡೆ?
ಹಾಂ ಹೌದು ಸರ್, ನಾವೇ ತರಿಸ್ಕೊಡ್ತೀವಿ ಸರ್.
ಹಾಂ
ಸೀದಾ ಅಲ್ಲೇ ಅವ್ರ ತೋಟದ ಹತ್ರ ತಗೊಂಡೋಗಿ ಡೆಲಿವರಿ ಕೊಟ್ಟು ಬರ್ತೀವಿ ಸರ್. ಈಗ ನೋಡಿ ಸರ್, ಈ ಥರ ಕಾಯಿ ಬರುತ್ತೆ ನೋಡಿ ಸರ್, ಈ ಥರ ಕಟ್ ಮಾಡಿಬಿಟ್ಟು ಈ ಥರ ಹಾಕ್ಬಿಡ್ತೀವಿ ಸರ್.
ಹಾಂ.
ಈ ಥರ ಕಲರ್ ಸೈಜು
ಸೊ ಎಲ್ಲ ನೀವು ಪಪ್ಪಾಯ ಎಲೆ ಕೆಳಗಡೆ ಹಾಕ್ಬಿಟ್ಟು.
ಹಾಂ ಈ ಥರ ಹಾಕ್ಬಿಡ್ತೀವಿ. ಎಲೆ ಹಾಕ್ಬೇಕು ಸರ್ ಕೆಳಗಡೆ, ಎಲ್ಲ ಒಂಥರ ಇದು ಬರುತ್ತೆ, ಗಲೀಜಾಗ್ಬಿಡುತ್ತೆ ಅಂತ ವಿತ್ ಇನ್ನೊಂದು ಮಾರ್ಕ್ ಬರುತ್ತೆ.
ಹಾಂ.
ಇದು ಹಾಲು ಬರಬಾರ್ದು, ತಿರ್ಗಾ ಎಲ್ಲ ಬ್ಲಾಕ್ ಥರ ಆಗ್ಬಿಡುತ್ತೆ.
ಹಾಲು ಬರಬಾರ್ದು. ಹಾಂ
ಹಂಗಾಗ್ಬಿಟ್ಟು ಎಲೆ ಹಾಕ್ಬಿಟ್ಟು ಕ್ಲೀನಾಗಿ ಕಟ್ ಮಾಡಿ ಇದು ಮಾಡ್ತೀವಿ ಸರ್.
ಹಾಂ. ಸೊ
ಈಗ ನೋಡಿ ಈ ಥರ. ಹಾಂ ಇದು
ಇದೆಲ್ಲ ಒಳ್ಳೆ ಸೈಜ್ ಇದೆಯಲ್ಲ ಕಾಯಿ?
ಒಳ್ಳೆ ಸೈಜ್ ಇದೆ ನೋಡಿ ಸರ್. ಇದೆಲ್ಲ 3.5-4 kg size ಬರುತ್ತೆ.
so ಎಷ್ಟೆಷ್ಟು kg ಬರುತ್ತೆ ಸರ್ ಇದು ಕಾಯಿ ಎತ್ಕೊಳ್ಳಿ, ಎಷ್ಟು kg ಬರ್ಬೋದು?
ಇದು 3.5ರಿಂದ 4 kg ಬರುತ್ತೆ ಸರ್. ಇದು ಲಾಂಗ್ ಕಾಯಿ ಅಂತ ಇದು ಈ ಥರದ್ದು.
ಹಾಂ ಹಾಂ ಹಾಂ. ಏನಂತಾರೆ ಅದಕ್ಕೆ?
ಇದು ಉದ್ದಕಾಯಿ, ಉದ್ದಕಾಯಿ, ಉದ್ದಕಾಯಿ ಇದೆಲ್ಲ ಬರುತ್ತಲ್ಲ ಸರ್, ಇದೆಲ್ಲ ದುಂಡಕಾಯಿ.
ಉದ್ದಕಾಯಿ. ಓಕೆ. ಹಾಂ ಹಾಂ. ದುಂಡಕಾಯಿ
ಇದೆಲ್ಲ ಈ ಥರ ಇದೆ. ಮಿಕ್ಸಿಂಗ್ ಇದ್ದರೆ ಎಲ್ಲ ಹೊಡ್ಕೊಂಡು ಸೇರಿಸಿ ಹೊಡ್ಕೊಂತೀವಿ ಸರ್. ಇದರಲ್ಲಿ ಎಲ್ಲ ಮಿಕ್ಸಿಂಗ್ ಹೊಡ್ಕೊಂತೀವಿ ಆ ಥರ.
ಎಲ್ಲ ಮಿಕ್ಸ್ ಹೊಡ್ಕೊತೀರ? ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಒಟ್ಟು ಯಾವ ಕಟಿಂಗ್ ಬಿಡೋಲ್ಲ ಸರ್, ನಮ್ಗೆ ಬರೋದೆಲ್ಲ ಟೋಟಲಿ ಸುತ್ತರ ಎಲ್ಲ ಹೊಡ್ಕೊಂತೀವಿ.
ಹಾಂ. ಎಲ್ಲ ಒಂದು ಕಾಯಿ ಬಿಡ್ದಂಗೆ ಎಲ್ಲ ಹೊಡ್ಕೊತೀರ?
ಅವು ಎಲ್ಲ ಹೊಡ್ಕೊಂತೀವಿ ಸರ್. ಹ್ಞೂ
ಸೊ ಇಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದೀರಾ ಎಲ್ಲ ನೀವೇ ಆಳುಗಳೆಲ್ಲ ನೀವು ಕರ್ಕೊಂಬರ್ತೀರಾ?
ಹಾಂ ಇದು ಹೌದು ಸರ್, ನಮ್ಮದು ಎಲ್ಲ ಕೂಲರ್ ಎಲ್ಲ ಲೇಬರ್ದು ನಮ್ಮದು ಎಲ್ಲ.
ಹಾಂ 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 ಹಾಂ.
ಈಗ ಈ ಥರ ಪ್ಯಾಕಿಂಗ್ ಸರ್, ಇದು ನಮ್ಮದೆಲ್ಲ ಈ ಥರ ಪ್ಯಾಕಿಂಗು.
ಸರ್, ಏನು ಈ ಥರ ಪ್ಯಾಕಿಂಗ್ ಮಾಡೋ ಉದ್ದೇಶ ಏನು?
ಹೌದು ಸರ್, ಅದು ಎಲ್ಲ ಇದು ಇದರಲ್ಲಿ ಕಲರ್ ಆಗುತ್ತೆ, ವಿತ್ ಕಾಯಿ ಇರ್ತೈತ್ರಿ, ಡ್ಯಾಮೇಜು ಬರಲ್ಲ, ವಿತ್ ತಿರ್ಗಾ ಏನೇನೋ ರೀಮಾರ್ಕು ಬರಲ್ಲ.
ಹಾಂ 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 ಹಾಂ.
ಆ ಥರ ಈ ಥರ ಪ್ಯಾಕಿಂಗ್ ಸರ್ ಎಲ್ಲ.
ಈ ಥರ ಏಟು ಬರಲ್ಲ.
ಸೊ ಕಾಯಿ ಏಟ್ ಬೀಳೋದು, ಕೆಟ್ಟೋಗೋದೇ ಇಲ್ಲ, ಆಮೇಲೆ ನೀಟಾಗಿ ಹಣ್ಣಾಗುತ್ತೆ.
ಇಲ್ಲ ಸರ್, ಫುಲ್ ಸೇಫ್ಟಿ ಸರ್ ಇದೆಲ್ಲ.
ಹಾಂ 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 ಹಾಂ
ಈ ಥರ ಮಾಡಿ ಪ್ಯಾಕಿಂಗ್ ಮಾಡಿ ಕಳ್ಸೋದು ಸರ್ ಅದು.
ಈ ಥರ ಪ್ಯಾಕಿಂಗ್ ಮಾಡ್ತೀರಾ?
ಹ್ಞೂ ಸರ್.
ಓಕೆ. ಹ್ಞೂ. ಒಂದು ಗಿಡಕ್ಕೆ ಎಷ್ಟು ಕಾಯಿ ಕೇಳ್ತಾ ಇದ್ದಾರಾ ಸರ್? ಈಗ ಕೇಳ್ತಾ ಇದ್ದಾರಲ್ಲ, ಒಂದು ಗಿಡದಲ್ಲಿ ಎಷ್ಟು ಬರ್ಬೋದು ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮು ಒಂದು 4-5 ಕಾಯಿ ಕೀಳ್ತಾ ಇದೀವಿ ಸರ್.
ಹಾಂ
ಈಗ ನೋಡಿ ಇದೇ ಥರ ಈಗ ನೋಡಿ ಸರ್, ಇದೆಲ್ಲ ಕಾಯಿ ಕೀಳ್ತಾ ಇದ್ದಾರೆ. ಈಗ ನೋಡಿ ಈ ಕಾಯಿ ಎಲ್ಲ ಬರುತ್ತೆ ಇದು.
ಹಾಂ ಹಾಂ ಹಾಂ
ಈ ಕಾಯಿ ಈಗ ನೋಡಿ ಸರ್, ಇದೆಲ್ಲ ಲೈಟ್ ಪೇಟೆ ಏನು ಬರುತ್ತಾ ಅದೆಲ್ಲ ಕಾಯಿ ಕಾಯಿ.
ಹಾಂ. ಸೊ ಒಟ್ಟಿಗೆ ನಿಮಗೆಲ್ಲ ಪಟ್ಟೆ ಬಿಟ್ಟಿರಬೇಕು, ಆ ಥರ ಕಾಯಿಗಳೆಲ್ಲ ಕೇಳ್ತಾರೆ.
ಹೌದು ಸರ್, ಲೈಟ್ ಪೇಟೆ ಇರ್ಬೇಕು ಸರ್ ಕಾಯಿ ಕಟಿಂಗ್ ಆಗ್ಬೇಕಾದ್ರೆ.
ಹಾಂ. ಸೊ ಒಂದು ಗಿಡದಲ್ಲಿ ಎಷ್ಟು ಕಟಿಂಗ್ ಮಾಡ್ತೀರಾ? ಎಷ್ಟು ಕೆಜಿ ಕಟಿಂಗ್ವರೆಗೂ ಬರುತ್ತೆ?
ಅದು ಯಾವ ಥರ ಅದು ಪಟ್ಟೆ ಬಂದಿರುತ್ತೋ ಆ ಥರ ಸರ್ ಕಟಿಂಗ್ ಮಾಡೋದು.
ಹಾಂ ಹಾಂ ಹಾಂ.
ಎಲ್ಲ ಕಾಯಿ ಕೀಳಲ್ಲ ಸರ್ ನಾವು.
ಎಲ್ಲ ಕಾಯಿ ಕೀಳಲ್ಲ.
ಹೌದು ಸರ್.
ಓಕೆ.
ಹ್ಞೂ. ಈಗ ನೋಡಿ ಸರ್, ಇಲ್ಲಿ ಕಟ್ ಮಾಡ್ತಾರೆ ನೋಡಿ ಸರ್ ಇಲ್ಲಿ.
ಹಾಂ
ಈಗ ನೋಡಿ ಇಲ್ಲಿ ಅದು ರೌಂಡ್ ಸೇರ್ ಬರುತ್ತೆ ಕೆಳಗಡೆದು, ಅದೆಲ್ಲ ಅದರಲ್ಲಿ ಎರಡು ಕಿತ್ತರು.
ಹಾಂ ಹಾಂ
ಈಗ ನೋಡಿ ಇಲ್ಲೊಂದು ಎರಡು ಕಾಯಿ. ಈಗ ನೋಡಿ ಈ ಥರ ಕೆಳಗಡೆದು ಏನು ಬರುತ್ತೋ ಸರ್ ಈ ರೌಂಡು, ಈ ರೌಂಡ್ ಎಲ್ಲ ಕಟ್ ಮಾಡ್ತೀವಿ sir.
ಹಾಂ. Okay okay.
Okay sir, okay sir.
ಒಂದು ರೌಂಡು. ಹಾಂ ಹಾಂ ಹಾಂ.
ಈ ಥರ ಸರ್. ಈಗ ನೋಡಿ ಇದೆಲ್ಲ ಎಲ್ಲ
ಸೊ ರೈತರಿಗೆ ಈಗ ಸಸಿಗಳು ಬೇಕಂದ್ರೆ ನೀವು ಲೋಕಲಾಗಿ ನೀವೇ ಬೆಳೆದ್ಬಿಟ್ಟು ಕೊಡ್ತೀರಾ ಇಲ್ಲ ಎಲ್ಲ ತರಿಸ್ತೀರಾ?
ಇಲ್ಲ ಸರ್, ಇಲ್ಲಿ ಮಹಾರಾಷ್ಟ್ರ ಇದ್ದ ತರಿಸ್ತೀವಿ ಸರ್. ಅಲ್ಲಿ ಒಂದು ನರ್ಸರಿ ಇದೆ, ಅಲ್ಲಿ ತಂದು ಇಲ್ಲಿ ಡೆಲಿವರಿ ಕೊಡ್ತೀವಿ ಸರ್.
ನೀವೇ ಹಾಂ, ಡೆಲಿವರಿ ಕೊಡ್ತೀರಾ?
ಹೌದು ಸರ್.
ಸೊ ಹೆಂಗೆ ಒಂದು ಸಾವಿರಕ್ಕೆ ಏನು ಚಾರ್ಜ್ ಮಾಡ್ತಿದ್ದೀರಾ?
ಇವಾಗ 12 ರೂಪಾಯಿ ಸರ್.
12.5 ರೂಪಾಯಿ.
ಹ್ಞೂ, ಒಂದು ಗಿಡ
ಹಾಂ, ಸಾವಿರಕ್ಕೆ 12,000, 12,500.
12,000 12,500 12,500 ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಒಟ್ಟಿಗೆ ದೂರ ಯಾವ ಥರ ಇರುತ್ತೋ ಆ ಥರ 50 ಪೈಸೆ ಏರಿಸ್ತೀವಿ ಸರ್.
ಏರಿಸ್ತೀರಾ?
ಹಾಂ, ನಿಯರ್ ಏನಿದೆಯಾ ಅದೆಲ್ಲ ಕಮ್ಮಿ ರೇಟ್ ಬರುತ್ತೆ ಸರ್ ಅದು.
ನಿಯರ್ ಡಿಪೆಂಡ್ ಅಪಾನ್ ಲೊಕೇಶನ್ ಇದಾಗುತ್ತೆ.
ಹ್ಞೂ. ಹಾಂ, ಹೌದು ಸರ್.
ಹಾಂ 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 ಹಾಂ.
ಹ್ಞೂ.
ಹ್ಞೂ. ಸೊ ನಿಮ್ಮ ಪ್ರಕಾರ ರೈತರು ಯಾವ್ದು ಬೆಳೆದ್ರೆ ಚೆನ್ನಾಗಿರುತ್ತೆ, ಪಂದ್ರನಾ ಇಲ್ಲ RED LEADY?
ಇದು ಪಂದ್ರ ಬೆಳಿಬೇಕು ಸರ್.
ಪಂದ್ರ.
ಇದು ಮೇಂಟೆನೆನ್ಸ್ ಫುಲ್ ಕಮ್ಮಿ ಸರ್ ಇದು.
ಹಾಂ, ಖರ್ಚು ಕಡಿಮೆ ರೈತರಿಗೆ.
ಹೌದು ಸರ್.
ಹಾಂ ಹಾಂ ಹಾಂ. ಸೊ ಮಾರ್ಕೆಟಿಂಗು ಇದೆ, ಅಷ್ಟೊಂದೇನು ಕಳಪೆ ಏನಿಲ್ಲ ಪಂದ್ರ ಹಂಗಾದ್ರೆ.
ಅದಕ್ಕೆ ಇಲ್ಲ ಸರ್,
ಹಾಂ, ಓಕೆ
ಇದ್ದಿದ್ದಕ್ಕೆ ಇವಾಗೆಲ್ಲ ಈ ವರ್ಷದೆಲ್ಲ ಇರೋದೇ ಬರೀ 15 ಸರ್ ಜಾಸ್ತಿ.
ಓಕೆ ಓಕೆ
ಹೌದು ಸರ್. ಲೋಡಿಗೊಂಬರ ಬನ್ನಿ ಸರ್, ಲೋಡ್ ತೋರಿಸ್ತೀನಿ.
ಓಕೆ. ಸೊ ಎಷ್ಟು ಕೆ ಜಿವರೆಗೂ ಲೋಡ್ ಮಾಡ್ತೀರಾ ಸರ್? ಈಗ ಒಂದು ಲಾರಿ ಇದೆಯಲ್ಲ, ಏನು ಕೆಪಾಸಿಟಿ, ಎಷ್ಟು ಕೆ ಜಿವರೆಗೂ ಮಾಡ್ತೀರಾ?
ಇದಕ್ಕೆ ಪಾಸಿಂಗ್ ಟನ್ನು 12 ಟನ್ ಇದೆ ಸರ್.
ಹಾಂ ಹಾಂ ಹಾಂ.
12.5, 12.75 ಆ ಥರ ತುಂಬ ಕಳಿಸ್ತೀವಿ ಸರ್ ಇದು.
ಅಷ್ಟಕ್ಕೆ ಫುಲ್ ಆಗುತ್ತೆ ಅಷ್ಟೇ ಮಾಡಬೇಕಾ?
ಇದು ಗೆಟ್ರೆ ಹೌದು ಸರ್, ಅಲ್ಲಿಗೆ ಫುಲ್ ಆಗಿಬಿಡುತ್ತೆ. ಓಕೆ.
ಲೋಡ್ ಮಾಡ್ತೀರಾ ನೀವು?
ಈ ಕಡೆ ಸರ್ ಈ ಥರ ಅಲ್ಲಿ ಪುಟ್ಟಲ್ಲಿ ತಂದು ಕೊಡ್ತಾರೆ, ಅಲ್ಲಿ ಹಾಕ್ಬಿಟ್ಟು ಆ ಥರ ಎಲ್ಲ ಜೋಡಿಸ್ತಾ ಇರ್ತೀವಿ ಸರ್ ನಾವೆಲ್ಲ ಕ್ಲೀನ್.
ಹಾಂ, ಎಲ್ಲ ನೀಟಾಗಿ ಜೋಡಿಸ್ಬೇಕಾ?
ಹೌದು ಸರ್, ನೀಟಾಗಿ ಜೋಡಿಸ್ಬೇಕೆಲ್ಲ.
ಹಾಂ ಹಾಂ ಹಾಂ
ಈ ಥರ ಇಲ್ಲದ್ರೆ ಎಲ್ಲ ಇದು ಏಟಾಗ್ಬಿಡ್ತಾವೆ ಸರ್ ಕಾಯಿಗಳು, ಹಂಗಾಗ್ಬಿಟ್ಟು ನೀಟಾಗಿ ಜೋಡಿಸ್ತಾ ಇರಬೇಕು.
ಹಾಂ ಹಾಂ.
ಹೌದು ಸರ್.
ಸೊ ಸೈಡಲ್ಲೆಲ್ಲ ನೆಲ್ಲಲ್ಲಿ ಇಟ್ಟಿದ್ದೀರಾ ಉದ್ದೇಶ?
ಹೌದು ಸರ್, ಇದು ಏಟಾಗಬಾರ್ದು ವಿತ್ ಇನ್ನೊಂದು ಇದರಲ್ಲೇ ಸರ್ ಹಣ್ಣಾಗೋದು.
ಹಾಂ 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 ಹಾಂ.
ಈ ನೆಲ್ಲಲ್ಲಿ ಹಾಕ್ಲೇಬೇಕು ಸರ್ ಇದೆಲ್ಲ.
ಚೆನ್ನಾಗಿ ಹಣ್ಣಾಗುತ್ತೆ.
ಹೌದು ಸರ್, ಇದಿದ್ರೆ ಅದು ಕಾಯೆಲ್ಲ ಫುಲ್ ಬ್ಲಾಕ್ ಆಗೋಗ್ಬಿಡುತ್ತೆ. ಇದು ಹಾಕಿದ್ರೆ ನೆಲ್ಲಲ್ಲಿ ಫುಲ್ ಸೇಫ್ಟಿ ಇರುತ್ತೆ, ಕಾಯಿ ಆ ಥರನೇ ಶೈನಿಂಗ್ ಇರುತ್ತೆ ಸರ್ ಅಲ್ಲಿ ಮಾರ್ಕೆಟಲ್ಲಿ.
ಹಾಂ, ಶೈನಿಂಗ್ ಇರುತ್ತೆ. ಹಾಂ ಹಾಂ
ಇಲ್ಲಿದ್ರೆ ಮಾರ್ಕೆಟಲ್ಲಿ ನೆಲ್ಲಲ್ಲಿ ಹಾಕಿದ್ರೆ ಇಳಿಸೋದಿಲ್ಲ, ಇಲ್ಲಿ ರಿಜೆಕ್ಟ್ ಮಾಡಿಬಿಡ್ತಾರೆ.
ಹಾಂ ಹಾಂ.
ಹಂಗಾಗಿ ನೀಟಾಗಿ ನೆಲ್ಲಲ್ಲಿ ಹಾಕ್ಬಿಟ್ಟು ಡೋರ್ಗೆ ಏನೇನು ಫುಲ್ಲು ನೆಲ್ಲಲ್ಲಿ ಹಾಕಿ ಕಳಿಸ್ಬೇಕು ಸರ್ ನಾವು.
ಸೊ ಈಗ ಒಂದು ಲೋಡ್ ಅಂದರೆ ಎಷ್ಟು ಟನ್ ನೀವು ಲೋಡ್ ಮಾಡ್ತೀರಾ ಒಂದು ಗಾಡಿಗೆ?
ಒಂದು ಸರ್ 12, 11.75 ಸರ್
12ರಿಂದ 11.75ರಿಂದ 12.
ಅಲ್ಲಿಗೆ ಸರ್ ಪಾಸಿಂಗ್ ಟನ್ ಲಾಸ್ಟು ಅಲ್ಲಿಗೆ ಮಾಡ್ಸೋದು ಸರ್.
ಹಾಂ, ಅಷ್ಟೇ ಮಾಡ್ಬೇಕು.
ಹೌದು ಸರ್.
ಸೊ ಈಗ ಎಷ್ಟು ದಿನ ಜರ್ನಿ ನೀವು ಹೇಳಿದ್ರಲ್ಲ, ಇಲ್ಲಿಂದ ಎಷ್ಟು ದಿನ ಜರ್ನಿ?
ಎಷ್ಟು 4 ದಿನ ಆಗುತ್ತೆ ಸರ್.
ಕರೆಕ್ಟಾಗಿ ಹಣ್ಣಾಗಿರ್ತವೆ ಹೋದ್ರೊಳಗೆ?
ಹೌದು ಸರ್, ಆಗಿರ್ತದೆ.
ಹಾಂ ಹಾಂ ಹಾಂ. ಸೊ ನೀವು ಕರೆಕ್ಟಾಗಿ ನೋಡ್ಬಿಟ್ಟೆ ಕೇಳ್ತೀರಾ?
ಅಲ್ಲಿಗೆಲ್ಲ ಪಟ್ಟೆಲ್ಲಿ ಹಾಕಿದ್ರೆ. ಹೌದು ಸರ್, ಈ ಕಾಯಿ ಬರುತ್ತೆ ಅಲ್ಲಿಗೆ ಹೋದ್ರೆ ಡೆಲ್ಲಿಗಾದರೆ ಪಾಸ್ ಆಗುತ್ತೆ, ಆ ಲೆಕ್ಕಾಚಾರಕ್ಕೆ ಆ ಕಾಯಿ ಕಿತ್ಬಿಟ್ಟಿರ್ತೀವಿ ಸರ್ ನಾವು.
ಕಾಯಿ ಕೇಳ್ತೀರಾ?
ಹೌದು ಸರ್.
ಇವಾಗ ಈ ಥರ ಜೋಡಿಸ್ತಾ ಇರ್ತೀವಿ ಸರ್ ನಾವು.
ಯಾವ ಥರ?
ಈ ಥರ ಇದು ಕಾಯಿ ಇದೆಯಲ್ಲ ಸರ್, ಈ ಥರ ಎಲ್ಲ ಫುಲ್ಲು ಸ್ಟ್ರೈಟ್ ಮಾಡ್ಕೊಂಡು ಬರ್ಬೇಕು ಸರ್. ಇವು ಸ್ಟಡಿಯಾಗಿ ಸ್ಟಡಿ ನಿಲ್ಲಿಸ್ಬೇಕು ಸರ್.
ಹಿಂಗೆ ಸ್ಟಡಿ
ಈ ಥರ ನಿಲ್ಲಿಸ್ಬಿಟ್ಟು ಈ ಕಾಯಿ ಇದ್ರೆ ಡ್ಯಾಮೇಜ್ ಬರಲ್ಲ, ವಿತ್ ಇನ್ನೊಂದು ಎಲ್ಲ ಭಾರಿ ನೀಟ್ನೆಸ್ ಇರುತ್ತೆ.
ಹಾಂ ಹಾಂ ಹಾಂ
ಈ ಥರ ಜೋಡಿಸ್ಬೇಕು ಸರ್ ಕಾಯಿದು. ಈ ಥರ ಕಾಯಿ ಎಲ್ಲ ನೀಟಾಗಿ ಜೋಡಿಸಿ ಕಳಿಸ್ಬೇಕು ಸರ್. ಅವಾಗ ಅದಕ್ಕೆ ಪ್ರಾಬ್ಲಮ್ ಬರಲ್ಲ.
ಪ್ರಾಬ್ಲಮ್ ಬರೋದಿಲ್ಲ,
ಹೌದು ಸರ್. ಅದು ತಗೊಂಡವ್ರಿಗೂ ರೈತರಿಗೂ ಇದು ಆಗಲ್ಲ, ತಿರುಗಿ ಮತ್ತೆ ರಿಸಲ್ಟು ಆಗಲ್ಲ.
ರಿಜೆಕ್ಟ್ ಆಗಲ್ಲ.
ಹೌದು ಸರ್. ಈ ಥರ ಜೋಡಿಸಿ ಕೈ ಬಿಡ್ತೀವಿ ಸರ್.
ಸೊ ಯಾರಾದರೂ ರೈತರಿಗೆ ಸಸಿ ಬೇಕು, ಇಲ್ಲಾಂದ್ರೆ ನಾವು ಹಿಂಗೆ ಪಪ್ಪಾಯ ಬೆಳೆದಿದ್ದೀವಿ, ಮಾರ್ಕೆಟಿಂಗ್ ಮಾಡೋರು ಯಾರು ಇಲ್ಲ ಅಂದಾಗ ನೀವು ಏನಾದರೂ ತೊಗೊಂತೀರಾ ಆ ಥರ ಎಲ್ಲ?
ಹೌದು ಸರ್, ನಾವು ಮಾಹಿತಿ ಕೊಡ್ತಾ ಇರ್ತೀವಿ ಸರ್. ನಾವು ಕಟಿಂಗ್ ಏನು ಬರ್ತಾ ಇರ್ತೀವ, ನಮ್ಮ ಸಾವ್ಕಾರ ಇದ್ದಾವೆ, ಇದು ಕಟ್ ಮಾಡಿಸ್ತೀವಿ, ಈ ಥರ ಡೆಲ್ಲಿಗೆಲ್ಲ ಕೊಡ್ರಿ ಅಂತ ಫೋನ್ ನಂಬರ್ ಕೊಟ್ಬಿಟ್ಟು ನಮ್ಮ ಸಾವ್ಕಾರ ನಂಬರ್ ಹೋಗ್ತೀವಿ ಸರ್.
ಸೊ ನೀವೀಗ ಎಲ್ಲೇ ತೋಟ ಇದ್ರೆ ನೀವು ತೊಗೊಂತೀರಾ?
ಹೌದು ಸರ್, ಇಲ್ಲೇ ಇಲ್ಲೇ ತೊಗೊತೀವಿ ಸರ್.
ಸೊ ರೈತರು ಪಪ್ಪಾಯ ಬೆಳೆದ್ರೆ ನಿಮ್ಮನ್ನು ಯಾವ ರೀತಿ ಸಂಪರ್ಕ ಮಾಡಬೇಕಾಗತ್ತೆ?
ಈಗ ಸರ್ ನಂಬರ್ ಇದೆ, ಈ ಪಪ್ಪಾಯಿ ತಗೊಳಕ್ಕೂ ತಿರ್ಗಾ ಸಸಿ ಡೆಲಿವರಿ ಕೊಡೋಕ್ಕೂ ಎಲ್ಲದಕ್ಕೂ ಈ ನಂಬರು ಕೊಡ್ತೀವಿ ನೋಡಿ ಸರ್.
ಹಾಂ ಹಾಂ
9980972272.
72.
ಈ ನಂಬರ್ ಕಾಲ್ ಮಾಡಿದರೆ ಸಸಿನೂ ವಿತ್ತು ಇನ್ನೊಂದು ಪಪ್ಪಾಯಿನೂ ನಾವೇ ಎಲ್ಲ ಹೋಮ್ ಡೆಲಿವರಿ ನಾವೇ ತಗೊತೀವಿ ಸರ್.
ಸಸಿನೂ ಕೊಡ್ತೀರಾ, ಅದಾದಮೇಲೆ ಕಟಾವಿಗೆ ಬಂದಾಗ ನೀವೇ ಹಣ್ಣು ಕಟಾವು ಮಾಡ್ತೀರಾ, ಎರಡು ಮಾಡ್ತೀರಾ?
ತಿರ್ಗಾ ಪಪ್ಪಾಯಿನೂ ಹೌದೌದು ನಾವೇ ಹೌದು ಸರ್, ಎರಡು ಮಾಡ್ತೀವಿ ಸರ್.
ಹಾಂ, ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ತುಂಬ thanks sir.
Okay.
ಬರೀ ಸರ್.
ಸ್ನೇಹಿತರೆ ನೋಡಿದ್ರಲ್ಲ, ಇದು ಪಪ್ಪಾಯಿ ಬೆಳೆ ಅಂದರೆ ಬೆಳೆಯೋರಿಗೆ ಒಂದು ಅನುಕೂಲ ಆಗಲಿ ಅಂತ ಮಾಡಿರೋ ವಿಡಿಯೋ. ಸೊ ನಿಮಗೆ ಪಪ್ಪಾಯಿ ಸಸಿಗಳು ಬೇಕಂದ್ರೂ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೇನೆ ಹಣ್ಣು ಬಂದಾದ್ಮೇಲೆ ಅಂದರೆ ಕಟಾವಿಗೆ ಬಂದಾದ್ಮೇಲೆ ಇವರೇ ಬಂದ್ಬಿಟ್ಟು ಹಣ್ಣು ಎತ್ಕೊಂಡು ಹೋಗ್ತಾರೆ. ನೀವು ಬೇಕಾದ್ರೆ ಇವರಿಗೆ ಕೊಡ್ಬೋದು. ಸೊ ಸಸಿನೂ ಕೊಡ್ತಾರೆ, ಹಾಗೆ ಹಣ್ಣು ಬಂದಮೇಲೆ ಮಾರ್ಕೆಟ್ಗೆ ಇವರೇ ಹಣ್ಣು ಕಿತ್ಕೊಂಡೋಗಿ ಇವರೇ ತೊಗೊಂಡೋಗ್ತಾರೆ. ಸೊ ನೀವು ಹಂಗಾಗಿ ಏನಾರ ಬೇಕು ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಆಗಲಿ, ಇಲ್ಲ ಸಸಿ ಬೇಕು, ಇಲ್ಲ ನಮ್ಮಲ್ಲಿ ಪಪ್ಪಾಯಿ ಇದೆ ನಾವು ಅದನ್ನ ಕೊಡಬೇಕು, ಮಾರ್ಕೆಟಿಂಗ್ ಮಾಡಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾರೆ, ಹಾಗೆ ಸಸಿಗಳು ಬೇಕಾದ್ರೂ ಕೊಡ್ತಾರೆ, ಹಣ್ಣುಗಳು ತಗೊಂಡೋಗ್ತಾರೆ. ಸೊ ಏನು ಈ ನಂಬರ್ ಕಾಣ್ತಾ ಇದೆಯಲ್ಲ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಹಾಗೇನೆ ಪಪ್ಪಾಯಿನ ಕೀಳೋದಕ್ಕೆ, ಪ್ಯಾಕ್ ಮಾಡಿ ಲೋಡ್ ಮಾಡೋದಕ್ಕಾಗಲಿ ಬೇರೆ ಇನ್ನೊಂದಕ್ಕೆ ಎಲ್ಲದಕ್ಕೂ ಸೊ ಲೇಬರ್ ಎಲ್ಲ ಅವ್ರ ಕಡೆಯಿಂದ ಇರುತ್ತೆ. ಊಟ ತಿಂಡಿ ಎಲ್ಲ ವ್ಯವಸ್ಥೆ ಅವರೇ ನೋಡ್ಕೊತಾರೆ. ನಾವೇನಾದರೂ ತೋಟದಲ್ಲಿ ಹಣ್ಣುಗಳು ಕೊಡೋದಷ್ಟೇ ಮುಖ್ಯವಾಗಿರುತ್ತೆ. ಯಾಕೆಂದರೆ ಇವರು ಬಾಂಬೆ ಕಟ್ಟಿಂಗ್ ಮಾಡೋದ್ರಿಂದ ಸೊ ಇಲ್ಲಿ ಸ್ಥಳೀಯ ರೈತರಿಗೆ ಗೊತ್ತಿರಲ್ಲ ಯಾವ್ದು ಕೀಳಬೇಕು ಯಾವ್ದು ಕೀಳಬಾರ್ದು ಅಂತ. ಸೊ ಎಲ್ಲ ಅವ್ರಿಗೆ ಗೊತ್ತಿರೋಂಥ ಅಂದರೆ ಎಕ್ಸ್ಪೀರಿಯನ್ಸ್ ಇರೋಂಥ ಲೇಬರ್ಗಳು ಇರ್ತಾರೆ. ಸೊ ಅವರೇ ಕಟ್ ಮಾಡ್ತಾರೆ ಬಂದು, ಅವರೇ ಎಲ್ಲ ಪ್ಯಾಕ್ ಮಾಡಿ ಅವರೇ ಲೋಡ್ ಮಾಡ್ಕೊತಾರೆ ಅಂತ ಹೇಳ್ತಾರೆ. ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ.